ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ PublicTimes Karnataka news. ನಾನು ಕಾವ್ಯ. ರಾಜ್ಯದಲ್ಲಿ ಲೆಪ್ಟೋಸ್ಪಿರೋಸಿಸ್ ಇಲಿ ಜ್ವರ ಪ್ರಕರಣಗಳು ಗಣನೀಯವಾಗಿ ಏರಿಕೆಯಾಗ್ತಿವೆ. ಕಳೆದ 3 ವರ್ಷಗಳಲ್ಲೇ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದು, ಸುಮಾರು 2029 ಪ್ರಕರಣಗಳು ವರದಿಯಾಗಿವೆ. ವರದಿಯಾದ ಪ್ರಕರಣಗಳಲ್ಲಿ ಉಡುಪಿಯು ಪ್ರಥಮ ಸ್ಥಾನದಲ್ಲಿದೆ. ಸೋಂಕಿತ ಪ್ರಾಣಿಗಳ ಮೂತ್ರ, ನೀರು, ಮಣ್ಣು ಅಥವಾ ಆಹಾರದಿಂದಾಗಿ ಈ ರೋಗ ಹರಡುತ್ತದೆ. ಈ ರೋಗವು ತೀವ್ರವಾದ ತಲೆನೋವು, ಜ್ವರ, ವಾಂತಿ ಮುಂತಾದ ಲಕ್ಷಣಗಳನ್ನ ಉಂಟು ಮಾಡುತ್ತದೆ. ರಾಜ್ಯದಲ್ಲಿ ಈ ವರ್ಷ ಲೆಪ್ಟೋಸ್ಪೆರೋಸಿಸ್ ಅಥವಾ ಇಲಿ ಜ್ವರ ಪ್ರಕರಣಗಳು ಏರಿಕೆ ಆಗ್ತಾ ಇದ್ದು, ಕಳೆದ 3 ವರ್ಷಗಳಲ್ಲೇ ಅತಿ ಹೆಚ್ಚು ಪ್ರಕರಣಗಳನ್ನ ಈ ವರ್ಷ ದಾಖಲು ಮಾಡಲಾಗಿದೆ. ಲೆಪ್ಟೋಸ್ಪೆರೋಸಿಸ್ ಇದೊಂದು ಪ್ರಾಣಿಜನ್ಯ ಕಾಯಿಲೆಯಾಗಿದ್ದು, ಸೋಂಕಿತ ಪ್ರಾಣಿಯ ಮೂತ್ರ, ನೀರು, ಆಹಾರ ಅಥವಾ ಇತ್ಯಾದಿ ಪದಾರ್ಥಗಳಲ್ಲಿ ಸೇರಿ ಮಾನವನ ದೇಹವನ್ನ ಪ್ರವೇಶಿಸುತ್ತದೆ. ಸೋಂಕಿತ ಪ್ರಾಣಿಯ ಮೂತ್ರ ಸೇರಿದ ನೀರಿನಲ್ಲಿ ನಡೆದಾಗ, ಈಜಾಡಿದಾಗ ಅಥವಾ ಮಣ್ಣಿನಲ್ಲಿ ಕೆಲಸ ಮಾಡಿದಾಗ ಈ ಸೋಂಕು ಹರಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ವರ್ಷ ನವೆಂಬರ್ ಮೊದಲ ವಾರದವರೆಗೆ 14,535 ಜನರನ್ನ ತಪಾಸಣೆಗೆ ಒಳಪಡಿಸಿದ್ದು, 2029 ಪ್ರಕರಣಗಳು ವರದಿಯಾಗಿವೆ. ಇಲಿ ಜ್ವರ ಪ್ರಕರಣಗಳಲ್ಲಿ ಮೊದಲ ಸ್ಥಾನದಲ್ಲಿ ಉಡುಪಿ ಇದ್ದು, ಇದುವರೆಗೆ 452 ಪ್ರಕರಣಗಳು ವರದಿಯಾಗಿವೆ. ಈ ವರ್ಷದ ಮೊದಲ ಕ್ಯಾಸನೂರು ಅರಣ್ಯ ಕಾಯಿಲೆ ಪ್ರಕರಣ ಹೊಸನಗರದಲ್ಲಿ ಪತ್ತೆಯಾಗಿದೆ. ಹೊಸನಗರ ತಾಲೂಕಿನ ಬಿಲ್ಲೋಡಿ ಗ್ರಾಮದ 40 ವರ್ಷದ ವ್ಯಕ್ತಿಯೊಬ್ಬರಲ್ಲಿ ಸೋಂಕು ದೃಢಪಟ್ಟಿದೆ. ಜ್ವರ ಸೇರಿದಂತೆ ಕಾಯಿಲೆಯ ಎಲ್ಲಾ ಲಕ್ಷಣಗಳು ಕಾಣಿಸಿಕೊಂಡಾಗ ರಕ್ತ ಮಾದರಿಯನ್ನ ಪರೀಕ್ಷಿಸಿದ ಕೂಡಲೇ ಕೆಎಫ್ಡಿ ಇರುವುದು ದೃಢಪಟ್ಟಿದೆ. ಇನ್ನೊಂದೆಡೆ ರಾಜ್ಯದಲ್ಲಿ ವಿಪರೀತ ತಂಪು ವಾತಾವರಣವಿದ್ದು, ಚಳಿ ಜ್ವರ ಪ್ರಕರಣಗಳು ವೃದ್ಧರು ಮತ್ತು ಮಕ್ಕಳನ್ನು ಹೆಚ್ಚಾಗಿ ಕಾಡ್ತಾ ಇದೆ.